ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ YouTube channel T G S The Golden ಶೋಗೆ ಸ್ವಾಗತ. ನಾವು ಈಗ ಇಲೆಕ್ಷನ್ ಸಮೀಪದಲ್ಲಿರುವಾಗ ಕರ್ನಾಟಕದಲ್ಲಿ ಫಸ್ಟ್ ಫೇಸ್ ಇಲೆಕ್ಷನಿಗೆ ಹೋಗುವ ಹದಿನಾಲ್ಕು ಕಾನ್ಸ್ಟಿಟ್ಯುಯೆನ್ಸಿಯ ಒಂದು ವಿಶ್ಲೇಷಣೆ ಮತ್ತು ವಿನ್ನಿಂಗ್ ಪ್ರೊಬ್ಯಾಬಿಲಿಟಿ ನಾವು ನಮ್ಮ ವೀಕ್ಷಕರಿಗೆ ಕೊಡ್ತಾ ಇದ್ದೇವೆ. ಈ ಸೀರೀಸ್ನಲ್ಲಿ ನಾವು ಈ ಸಲ ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯುಯೆನ್ಸಿ ಬಗ್ಗೆ ಮಾತಾಡೋಣ. ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯುಯೆನ್ಸಿ ನಮಗೆಲ್ಲರಿಗೂ ಒಂದು ಚಿರಪರಿಚಿತವಾದ ಒಂದು ಕಾನ್ಸ್ಟಿಟ್ಯುಯೆನ್ಸಿ. ಈ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಈ ಸಲ ಕಂಟೆಸ್ಟ್ ಮಾಡೋರು ಬಿ ಜೆ ಪಿಯಿಂದ Tejasvi Surya, sitting M P. Last time ಕೂಡ ಅವರೇ ವಿನ್ ಆಗಿದ್ರು ಟೂ ತೌಸಂಡ್ ನೈನ್ಟೀನಲ್ಲಿ. ಮತ್ತು ಈ ಸಲ ಕಾಂಗ್ರೆಸ್ನಿಂದ ಸೌಮ್ಯ ರೆಡ್ಡಿ. ಸೌಮ್ಯ ರೆಡ್ಡಿ ಅಂದರೆ ರಾಮಲಿಂಗಾರೆಡ್ಡಿ, ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವರ ಮಗಳು ಹಾಗೂ ಜಯನಗರದಲ್ಲಿ, ಜಯನಗರ ಬೆಂಗಳೂರಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟಲ್ಲಿ ಒಂದು ಕೆಲವೇ ಓಟಿಗೆ ಸೋತ ಒಂದು ಕ್ಯಾಂಡಿಡೇಟ್. ಸೊ ಈ ಕ್ಷೇತ್ರದಲ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ನಾವು ತಗೊಳ್ಳೋದಾದರೆ, ಟೂ ತೌಸಂಡ್ ನೈನ್ಟೀನಲ್ಲಿ ಕೂಡ ತೇಜಸ್ವಿ ಸೂರ್ಯ ಕಂಟೆಸ್ಟ್ ಮಾಡಿದರು ಬಿ ಜೆ ಪಿಯಿಂದ. ಕಾಂಗ್ರೆಸ್ನಿಂದ ಬಿ ಕೆ ಹರಿಪ್ರಸಾದ್ ಕಂಟೆಸ್ಟ್ ಮಾಡಿದರು. ಅವರ ವೋಟ್ ತಗೊಂಡಿದ್ದು ಎಷ್ಟು ಅಂದರೆ, ತೇಜಸ್ವಿ ಸೂರ್ಯ ಏಳು ಲಕ್ಷದ ಮೂವತ್ತೊಂಬತ್ತು ಸಾವಿರ ವೋಟ್ ತಗೊಂಡು ಅದರ sixty two point two percent, ಅರವತ್ತೆರಡು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ತೊಗೊಂಡ್ರು. ಬಿ ಕೆ ಹರಿಪ್ರಸಾದ್ ನಾಲ್ಕು ಲಕ್ಷದ ಎಂಟು ಸಾವಿರ ವೋಟ್ ತಗೊಂಡ್ರು. ಅಂದರೆ ಬರೇ ಮೂವತ್ತ್ನಾಲ್ಕು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ವೋಟ್ ತೊಗೊಂಡು ಸೋತರು. ನೀವು ಅದಕ್ಕಿಂತ ಮುಂಚೆ ಹೋಗೋದಾದರೆ, ಈ ಕಾನ್ಸ್ಟಿಟ್ಯೂನ್ಸಿ ಸ್ಟಾರ್ಟ್ ಆದ ದಿವಸದಿಂದ ಈಗ ಟೂ ತೌಸಂಡ್ ಫೋರ್ಟೀನಲ್ಲಿ ಕೂಡ ಅನಂತ್ ಕುಮಾರ್, ಇಲ್ಲಿ ಅನಂತ್ ಕುಮಾರ್ ಕಂಟೆಸ್ಟ್ ಮಾಡಿದರು. ಆಮೇಲೆ ಅನಂತ್ ಕುಮಾರ್ ಹೋದ ಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ತೇಜಸ್ವಿ ಸೂರ್ಯ ಕೊಟ್ಟರು. ಆವಾಗ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ನಡೀತು, ಅನಂತ್ ಕುಮಾರ್ ಅವರು ಮಿಸ್ಸೆಸ್ಸಿಗೆ ಕೊಡಬೇಕು ತೇಜಸ್ವಿನಿ ಅನಂತ್ ಕುಮಾರ್ಗೆ. ಅಲ್ಟಿಮೇಟ್ಲಿ ಹೈಕಮಾಂಡ್ ಡಿಸೈಡ್ ಮಾಡಿ ನಮ್ಮ ತೇಜಸ್ವಿ ಸೂರ್ಯ ಕೊಟ್ಟರು, ಅವ್ರು ವಿನ್ ಆದರು. ಆವಾಗ ಅನಂತ್ ಕುಮಾರು ಲಾಸ್ಟ್ ಟೂ ತೌಸಂಡ್ ಫೋರ್ಟೀನಲ್ಲಿ ಕ್ಷೇತ್ರದಲ್ಲಿ ಐವತ್ತಾರು ಪರ್ಸೆಂಟ್ ವೋಟ್ ತೊಗೊಂಡು ವಿನ್ ಆದರು. ಅವರ ಅಪೋನೆಂಟ್ ಆಗಿ, ಅವರ ಅಗೇನ್ಸ್ಟ್ ಕಂಟೆಸ್ಟ್ ಮಾಡಿದ್ರು ಇನ್ಫೋಸಿಸ್ ಸಹ ಸಂಸ್ಥಾಪಕ ನಂದನ್ ನಿಲೇಕಣಿ. ಅವರು ತರ್ಟಿ ಸಿಕ್ಸ್ ಪರ್ಸೆಂಟ್ ವೋಟ್ ತೊಗೊಂಡು ಸೋತರು. ಈ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಬಿ ಜೆ ಪಿ ಎಂಟು ಸಲ ವಿನ್ ಆಗಿದೆ ಮತ್ತು ಜನತಾದಳ ಮೂರು ಸಲ ವಿನ್ ಆಗಿದೆ. ಈ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಕಾಂಗ್ರೆಸ್ ವಿನ್ ಆದ ಯಾವುದು ಹಿಸ್ಟ್ರಿ ಕಾಣ್ತಾ ಇಲ್ಲ, ಎಕ್ಸೆಪ್ಟ್ ನೈನ್ಟೀನ್ ಏಯ್ಟಿ ನೈನ್ನಲ್ಲಿ ಆರ್ ಗುಂಡೂರಾವ್, ಇವತ್ತು ಯಾವ ದಿನೇಶ್ ಗುಂಡೂರಾವ್ ಇದ್ದಾರೆ ಅವರ ತಂದೆ, ಏಯ್ಟಿ ನೈನ್ನಲ್ಲಿ ಈ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸಿದ್ದಾರೆ.
ಈ ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿ ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಕೂಡಿದೆ. ಆ ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿ ಅಂದರೆ ಒಂದು ಗೋವಿಂದರಾಜನಗರ, ವಿಜಯನಗರ್, ಚಿಕ್ಕಪೇಟೆ, ಬಸವನಗುಡಿ, ಬೊಮ್ಮನಹಳ್ಳಿ, ಪದ್ಮನಾಭನಗರ, ಜಯನಗರ ಮತ್ತು ಬಿ ಟಿ ಎಂ ಲೇಔಟ್. ಈ ಕ್ಷೇತ್ರದ ವೋಟರ್ ವೋಟರ್ಸ್ ನಂಬರ್ಸ್ ತಗೊಳ್ಳೋದಾದರೆ twenty point two eight lakhs total voters ಇದ್ದಾರೆ. ಇದರಲ್ಲಿ ಹತ್ತು ಲಕ್ಷ ಎಂಬತ್ತೈದು ಸಾವಿರ ಫೀಮೇಲ್ ವೋಟರ್ಸ್, ಅಂದರೆ ಫೀಮೇಲ್ ವೋಟರ್ಸ್ ತುಂಬಾ ಜಾಸ್ತಿ ಇದ್ದಾರೆ. ಮೇಲ್ ವೋಟರ್ಸ್ ಒಂಬತ್ತು ಲಕ್ಷ ನಲವತ್ತ್ಮೂರು ಸಾವಿರ ಮಾತ್ರ. ಹೀಗೆ ಇದು ಜಾತಿವಾರು ಜನಗಣತಿ ತಗೊಳ್ಳೋದಾದರೆ ಇದರಲ್ಲಿ ಬ್ರಾಹ್ಮಣರು ಮೂರು ಲಕ್ಷ ಐವತ್ತು ಸಾವಿರ ವೋಟರ್ಸ್ ಇದ್ದಾರೆ. ಬ್ರಾಹ್ಮಣರು ಮತ್ತು ಒಕ್ಕಲಿಗರು ಐದು ಲಕ್ಷ, ಇದೇ ಮೇಜರ್ ಕಾನ್ಸ್ಟಿಟ್ಯೂಯೆನ್ಸಿ. ಆಮೇಲೆ ಎಸ್ ಸಿ ಎಸ್ ಟಿ ಮೂರು ಲಕ್ಷ ಇದ್ದಾರೆ, ಕ್ರಿಶ್ಚನ್ ಎರಡು ಲಕ್ಷ ಇದ್ದಾರೆ, ಮತ್ತು ಇತರೆ ಎಲ್ಲ ಸೇರಿ ಆರು ಲಕ್ಷ ಇದ್ದಾರೆ. ಇಲ್ಲಿ ಮೆಜಾರಿಟಿ ಇರೋದು ಒಕ್ಕಲಿಗ ಮತ್ತು ಬ್ರಾಹ್ಮಣ ಸೇರಿದರೆ ಮೆಜಾರಿಟಿ ಬಂದುಬಿಡುತ್ತೆ. ಇದು ಆ ವೋಟ್ ಮೇಲೆ ಬ್ಯಾಂಕ್ ಮಾಡಿ ನಮ್ಮ ತೇಜಸ್ವಿ ಸೂರ್ಯ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾವೀಗ ಎರಡೂ ಕಂಟೆಸ್ಟೆನ್ಸಿನ ಪ್ಲಸ್ ಮತ್ತು ಮೈನಸ್ ತಗೊಳ್ಳೋದಾದರೆ ತೇಜಸ್ವಿ ಸೂರ್ಯ ಅವರಿಗೆ strong R S S background ಇದೆ, ಆರ್ ಎಸ್ ಎಸ್ನವರ ಸಪೋರ್ಟ್ ಇದೆ, ಮತ್ತು ಒಂದು ಸಲ ಎಂ ಪಿ ಆಗಿದ್ದ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಈ ಕ್ಷೇತ್ರ ಬಿ ಜೆ ಪಿಯ ಸ್ಟ್ರಾಂಗ್ ಹೋಲ್ಡ್ ಕ್ಷೇತ್ರ. ಹಾಗೂ ಹಿಸ್ಟ್ರಿ ತೆಗೆದ್ರೆ ಆಲ್ಮೋಸ್ಟ್ ಒಂಬತ್ತು ಎಂಟು ಒಂಬತ್ತು ಸಲ ಬಿ ಜೆ ಪಿನಾದಂಥ ಕ್ಷೇತ್ರ. ಅದೇ ಇವರು ಅನಂತಕುಮಾರ್ ಅವರ ಸ್ಟ್ರಾಂಗ್ ಹೋಲ್ಡ್ ಆಗಿತ್ತು. ಹಾಗೂ he is a very good orator, ಉತ್ತಮ ವಾಗ್ಮಿ, ತಮ್ಮ ಮಾತಲ್ಲೇ ಜನರನ್ನು ಅಟ್ರ್ಯಾಕ್ಟ್ ಮಾಡುವಂಥ ಕೆಪಾಸಿಟಿ ಅವ್ರ ಹತ್ರ ಇದೆ. ಹೈಲಿ ನಾಲೆಜಿಬಲ್. ಮತ್ತು ಮೋದಿ ಹವಾ ಇದೆ, ಬಿ ಜೆ ಪಿ ಹವಾ ಇದೆ, ಆರ್ ಎಸ್ ಎಸ್ ವರ್ಕರ್ಸ್ ಇದ್ದಾರೆ. ಮತ್ತು ಅವರು ಲಾಸ್ಟ್ ಇಲೆಕ್ಷನಲ್ಲಿ ಮಾಡಿದಂಥ ಕೆಲಸನೇ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಈಗ ತೇಜಸ್ವಿ ಸೂರ್ಯ ಕೂಡ ಮೈನಸ್ ಪಾಯಿಂಟ್ ನಾವು ನೋಡೋದಾದರೆ ಅವ್ರ ಹತ್ರ ಒಂದು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಇದೆ. He is not reachable reachable to common man, ಅಂದರೆ ಜನಸಾಮಾನ್ಯರ ಸಂಪರ್ಕಕ್ಕೆ ಬರೋ ಬರ್ತಾ ಇಲ್ಲ. ಮತ್ತು ಕ್ಷೇತ್ರದಲ್ಲಿ ಕಾರ್ಯಕರ್ತರ ಪಡೆ ಅಂದರೆ ಲೋಕಲ್ ಲೀಡರ್ಸ್ ಜೊತೆಗೆ ಒಳ್ಳೆ ರಿಲೇಷನ್ಶಿಪ್ ಇವರು ಇಟ್ಕೊಂಡಿಲ್ಲ. ಹಾಗೂ ಆ ಐದು ವರ್ಷ ಎಂ ಪಿ ಆಗಿದ್ದಾಗ ಪಾರ್ಲಿಮೆಂಟಲ್ಲಿ ಒಂದೆರಡು ಮಾತಾಡಿದ್ದು ಬಿಟ್ಟರೆ ಮೇಜರ್ ಯಾವುದು ಅಚೀವ್ಮೆಂಟ್ ಇವ್ರ ಹತ್ರ ಕಾಣ್ತಾ ಇಲ್ಲ. ಇದು ಇವರ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್. ಇನ್ನು ನಾವು ಕಾಂಗ್ರೆಸ್ ಪ್ರತಿಸ್ಪರ್ಧಿ, ಕಾಂಗ್ರೆಸ್ ಕಂಟೆಸ್ಟೆಂಟ್ ಸೌಮ್ಯ ಬಗ್ಗೆ, ಸೌಮ್ಯ ರೆಡ್ಡಿ ಬಗ್ಗೆ ಮಾತಾಡೋದಾದರೆ ಅವರ ಪ್ಲಸ್ ಪಾಯಿಂಟ್ ಹೇಗಿದೆ ಅಂದರೆ ಅವರಿಗೆ ಸ್ಟೇಟ್ ಗೌರ್ಮೆಂಟಿನ ಪಂಚ ಗ್ಯಾರಂಟಿ ಈ ಸಪೋರ್ಟ್ ಇದೆ. ಈ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಗ್ಯಾರಂಟಿ ಬೆನಿಫಿಟ್ ತಗೊಂಡವರು ಇದ್ದಾರೆ. ಒಂದು ಅದು ಪ್ಲಸ್ ಪಾಯಿಂಟಾಗಿ ಕಾಣುತ್ತೆ, ಮೈನಸ್ ಪಾಯಿಂಟು ಇದೆ ಅದರಲ್ಲಿ ಹೇಳ್ತೇನೆ. ಹಾಗೆ ತಂದೆ, his her father, ಅವ್ರ ತಂದೆ ರಾಮಲಿಂಗಾರೆಡ್ಡಿ, ಈ ಅವರು he is noted as a ಸಜ್ಜನ ರಾಜಕಾರಣಿ ಅಂತ ಗುರುತಿಸ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. Not only ಈ ಕ್ಷೇತ್ರ, ಅವರು ಅವರು ನಮ್ಮ ಯು ಟಿ ಖಾದರ್ ಆಗಲಿ, ರಮೇಶ್ ಕುಮಾರ್ ಆಗಲಿ, ಇವರೆಲ್ಲ ಒಂಥರ ವ್ಯಾಲ್ಯೂ ಬೇಸ್ಡ್ ಪೊಲಿಟಿಷಿಯನ್ಸ್ ಥರ ಗುರುತಿಸ್ಕೊಂಡಿದ್ದಾರೆ. ಸೊ ರಾಮಲಿಂಗಾರೆಡ್ಡಿಯವರ ಇದೆ ಒಂದು ಸಪೋರ್ಟ್ ಇದೆ ಅವರಿಗೆ ತಂದೆದು, ಮತ್ತು ಗೆಲ್ಲಬೇಕು ಅನ್ನೋ ಹಠ ಇದೆ ಅವ್ರ ಹತ್ರ. ಯಾಕಂದರೆ ರೀಸೆಂಟ್ಲಿ ಜಯನಗರದಲ್ಲಿ ಸೋತಿದ್ರು, ಅದು ರೀಕೌಂಟಿಂಗಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋತಿದ್ರು. ಮತ್ತು ಮಿನಿಸ್ಟರ್ಸ್ಗಳು ಅವರಿಗೆ ಸಾಕಷ್ಟು ಜನ ಕ್ಯಾನ್ವಾಸ್ ಮಾಡಲಿಕ್ಕೆ ಸಿಗ್ತಾರೆ, ಮಿನಿಸ್ಟರ್ಸ್ ಇದಿದೆ. ಮತ್ತು ತೇಜಸ್ವಿ ಸೂರ್ಯಗೆ ಕೆಲವು local leaders, local B J P ಲೀಡರ್ಸ್ಗಳು ಅವರು ಸಂಪರ್ಕ ಪ್ರಾಪರ್ ಐದು ವರ್ಷದಲ್ಲಿ ಇಲ್ಲದೆ ಇರೋದ್ರಿಂದ ಅವರು ಕೂಡ ಇವ್ರಿಗೆ ಸಪೋರ್ಟ್ ಮಾಡೋ ಒಂದು ಸಾಧ್ಯತೆಗಳಿದೆ. ಇದನ್ನೆಲ್ಲ ನಾವು ಸೌಮ್ಯ ರೆಡ್ಡಿ ಪ್ಲಸ್ ಪಾಯಿಂಟ್ ಅಂತ ತಗೊಳ್ಬೋದು. ಮತ್ತು ಸೌಮ್ಯ ರೆಡ್ಡಿ ಮೈನಸ್ ಪಾಯಿಂಟ್ ತಗೊಳ್ಳೋದಾದರೆ, ಇವರು ಪಾಪ್ಯುಲರ್ ಓನ್ಲಿ ಇನ್ ಜಯನಗರ್, ಬಾಕಿ ಏಳು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇವರೇನು ಪಾಪ್ಯುಲರ್ ಇಲ್ಲ. ಮತ್ತು ಇವರು ಎಂ ಪಿ ಆಗಿ ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ. ಎಮ್ ಎಲ್ ಎ ಆಗಿ ಒನ್ ಟರ್ಮ್ ಇದ್ದರೂ ಏನೂ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಮ್ಮ ಲೋಕ ವಿಧಾನಸೌಧದಲ್ಲಿ ಮಾತಾಡ್ದಂಗೆ ಕಾಣೋದಿಲ್ಲ. ಬಟ್ ಎಮ್ ಎಲ್ ಎ ಆಗಿದ್ದರು ಎಂ ಪಿ ಆಗಿ ಯಾವುದೇ ಒಂದು ಇದಿಲ್ಲ, ಅನುಭವ ಇಲ್ಲ. ಮತ್ತು ಇದು ಬಿ ಜೆ ಪಿ ಮತ್ತು R S S strong hold constituency ಆದದ್ದು ಅವ್ರಿಗೆ ಮೈನಸ್ ಪಾಯಿಂಟು. ಮತ್ತು ಮೋದಿ ಅಲೆ ಕೂಡ ಅವ್ರಿಗೆ ಮೈನಸ್ ಪಾಯಿಂಟು. ಮತ್ತು ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್, ಈಗ ನೀವೆಲ್ಲ ಫ್ರೀ ಫ್ರೀ ಕೊಟ್ಟು ಕರ್ನಾಟಕ ಗೌರ್ಮೆಂಟಿಂದ ಯಾವುದೇ ಒಂದು ಡೆವಲಪ್ಮೆಂಟ್ ಆಗಲಿ, ಯಾವುದೇ ಒಂದು ಮೇಜರ್ ಪ್ರಾಜೆಕ್ಟ್ ಆಗಲಿ ಆಗದೇ ಇರೋದು ಇವರಿಗೆ ಮೈನಸ್ ಪಾಯಿಂಟ್ ಆಗಿ ಕಾಣ್ತಾ ಇದೆ. ನಾವು ಇಷ್ಟೆಲ್ಲ ಇಟ್ಕೊಂಡು ನಾವು ಹಾಗೂ ನಾವು ಕ್ಷೇತ್ರ ಒಂದು ಸ್ವಲ್ಪ ಸಮ್ ನಮ್ಮದು ಹತ್ತಿರ ಇದೆ ಬೆಂಗಳೂರು ಸೌತ್. ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾವು ಸಾಕಷ್ಟು ಜನರ ಹತ್ರ ಮಾತಾಡಿ ಮತ್ತು ನಾವು ಒಂದು ಲೆಕ್ಕ ಹಾಕ್ಕೊಂಡು ಮಾಡಿದರೆ ಇದರಲ್ಲಿ ವಿನ್ನಿಂಗ್ ಪರ್ಸೆಂಟ್ ತೊಗೊಳ್ಳೋದಾದರೆ ತೇಜಸ್ವಿ ಸೂರ್ಯ ಲಾಸ್ಟ್ ಟೈಮಿಂತ ಕಡಿಮೆ ಆದಂಗೆ ಕಾಣ್ತಾ ಇದೆ. ಆದರೂ ಇವ್ರು ಗೆಲ್ತಾರೆ because of mainly because of Modi, R S S, Brahmana voters ಇವ್ರು ಗೆಲ್ಲೋದು. ನಮ್ಮ ಇವ್ರಿಗೆ ಕೊಡುವಂಥ percentage wise win forty five percent Tejasvi Su sorry fifty five percent Tejasvi Surya ಗೆಲ್ತಾರೆ, ಫಾರ್ಟಿ ಫೈವ್ ಪರ್ಸೆಂಟು ಸೌಮ್ಯ ರೆಡ್ಡಿ ಗೆಲ್ಬೋದು. ಅಂದರೆ ವಿನ್ನಿಂಗ್ ಪ್ರಾಬಬಿಲಿಟಿಯಲ್ಲಿ ತೇಜಸ್ವಿ ಸೂರ್ಯ ಮೇ ವಿನ್ ಅಂತ ನಾವು ಹೇಳ್ತಾ ಇದ್ದೇವೆ. ಇದು ಬೆಂಗಳೂರು ಸೌತ್, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಒಂದು ವಿಶ್ಲೇಷಣೆ ಹಾಗೂ ಗೆಲುವಿನ ಪ್ರಾಬಬಿಲಿಟಿ ನಾವು ತಮ್ಮ ಮುಂದೆ ಇಟ್ಟಿದ್ದೇವೆ. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇವೆ, ದಯವಿಟ್ಟು ನಮ್ಮ ವಿಡಿಯೋ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.